ನಮಸ್ತೆ ಸ್ನೇಹಿತರೆ, ಇವತ್ತು ನಾವು TET 2019ರ ಪ್ರಶ್ನೆ ಪತ್ರಿಕೆಯಲ್ಲಿ ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ನೋಡುವ ಪ್ರಶ್ನೆ ಹಾಗೂ ಉತ್ತರಗಳನ್ನೆಲ್ಲ ತಿಳಿತಾ ಹೋಗುವ. 91ನೇ ಪ್ರಶ್ನೆ, ನನಗೆ ಹೊಡೆದ ಹೊಡೆತಗಳು ಭಾರತದಲ್ಲಿ ಬ್ರಿಟಿಷ್ ಆಡಳಿತದ ಶವಪೆಟ್ಟಿಗೆಯ ಕೊನೆಯ ಮೊಳೆಗಳಾಗಲಿ ತಮ್ಮ ಸಾವಿಗೆ ಮುನ್ನ ಹೀಗೆಂದು ಘೋಷಿಸಿದವರು ಯಾರು? ಲಾಲಾ ಲಜಪತ್ ರಾಯ್ ಅವರು. ಲಾಲಾ ಲಜಪತ್ ರಾಯ್ ಅವರು ಏನು ಹೇಳಿದರು ಅಂತ ಹೇಳಿದರೆ, ತನ್ನ ಸಾವಿಗೆ ಮೊದಲು ಹೇಳಿದರು, ನನಗೆ ಹೊಡೆದ ಹೊಡೆತಗಳು ಭಾರತದಲ್ಲಿ ಬ್ರಿಟಿಷ್ ಆಡಳಿತದ ಶವಪೆಟ್ಟಿಗೆಯ ಕೊನೆಯ ಮೊಳೆಗಳಾಗಲಿ ಅಂತ ಹೇಳಿದವರು ಲಾಲಾ ಲಜಪತ್ ರಾಯ್. ಸ್ವಾತಂತ್ರ್ಯ ನಂತರ ಭಾರತ ಸರ್ಕಾರಕ್ಕೆ ಹರಸಾಹಸದ ಕೆಲಸವಾದದ್ದು ಏನು? ಮತೀಯ ಗಲಭೆಗಳು. ಮತೀಯ ಗಲಭೆ ಆಗಿರುವಂಥದ್ದು ಅದು ಹರಸಾಹಸ ಆಯಿತು. 93ನೇ ಪ್ರಶ್ನೆ, ದುರ್ಗೇಶ್ ನಂದಿನಿ ಇದು ಇವರ ಪ್ರಥಮ ಕಾದಂಬರಿಯಾಗಿದೆ. ಬಂಕಿಮಚಂದ್ರ ಚಟ್ಟೋಪಾಧ್ಯಾಯ. ಬಂಕಿಮಚಂದ್ರ ಚಟ್ಟೋಪಾಧ್ಯಾಯರು ದುರ್ಗೇಶ್ ನಂದಿನಿ ಎನ್ನುವಂತಹ ಕಾದಂಬರಿಯನ್ನು ಬರೆದಿದ್ದಾರೆ. 1857ರ ಜೂನ್ನಲ್ಲಿ ಬ್ರಿಟಿಷರ ವಿರುದ್ಧ ಲಕ್ನೋದಲ್ಲಿ ದಂಗೆ ಎದ್ದವರು ಯಾರು? 1857ರ ಜೂನ್ನಲ್ಲಿ ಬ್ರಿಟಿಷರ ವಿರುದ್ಧ ಲಕ್ನೋದಲ್ಲಿ ದಂಗೆ ಎದ್ದವರು ಬೇಗಂ ಹಜರತ್ ಮಹಲ್. ಬೇಗಂ ಹಜರತ್ ಮಹಲ್ ಅವರು 1857ರ ಜೂನ್ನಲ್ಲಿ ಬ್ರಿಟಿಷರ ವಿರುದ್ಧ ಲಕ್ನೋದಲ್ಲಿ ದಂಗೆ ಎದ್ದವರು. ಹಿಂದೂಸ್ತಾನದ ಪ್ರಥಮ ನಕ್ಷೆಯನ್ನು ನೀಡಿದವರು ಜೇಮ್ಸ್ ರೆನೆಲ್. ಜೇಮ್ಸ್ ರೆನೆಲ್ ಅವರು ಹಿಂದೂಸ್ತಾನದ ಪ್ರಥಮ ನಕ್ಷೆಯನ್ನು ನೀಡಿದರು. 96, ಭಕ್ತಿ ಎಂಬ ಸಂಸ್ಕೃತ ಪದವು ಭಜ್ ಎಂಬ ಮೂಲದಿಂದ ಬಂದಿದೆ. ಭಜ್ ಅಂದರೆ ಜ್ಞಾನ. ತರುಣ ಬಂಗಾಳ ಚಳವಳಿಯ ಹರಿಕಾರರು ಯಾರು? ತರುಣ ಬಂಗಾಳ ಚಳವಳಿಯ ಹರಿಕಾರರು Henry Louis Vivian Derozio. Henry Louis Vivian Derozio ಅಥವಾ ಡೆರೋಜಿಯಾ ಅಂತ ಮಾತ್ರನೂ ಕೂಡ ಕೊಡ್ಬೋದು, ಅಥವಾ ಹೆನ್ರಿ ಮಾತ್ರ ಕೂಡ ಕೊಡ್ಬೋದು. ತರುಣ ಬಂಗಾಳ ಚಳವಳಿಯ ಹರಿಕಾರರು ಹೆನ್ರಿ ಲೂಯಿಸ್ ವಿವಿಯನ್ ಡೆರೋಜಿಯಾ ಅವರು. ದೆಹಲಿ ಸುಲ್ತಾನರ ಕಾಲದ ಬೃಹತ್ ಉದ್ಯಮ ಯಾವುದಾಗಿತ್ತು? ದೆಹಲಿ ಸುಲ್ತಾನರ ಬೃಹತ್ ಉದ್ಯಮ ನೇಯ್ಗೆಯಾಗಿತ್ತು. ಅದು ತುಂಬ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ ಅದು ನೇಯ್ಗೆ ಬಗ್ಗೆ. ದೆಹಲಿ ಸುಲ್ತಾನರ ಕಾಲದ ಬೃಹತ್ ಉದ್ಯಮ ನೇಯ್ಗೆ. ಸರಿಯಾದ ಕ್ರಮಗಳಲ್ಲಿ ರಜಪೂತ ರಾಜ್ಯದ ರಾಜಧಾನಿಯನ್ನು ತಿಳಿಸಲಿಕ್ಕೆ ಹೇಳಿದ್ದಾರೆ. ಇಲ್ಲಿ ರಾಜಧಾನಿಯನ್ನು ನಾವು ಹೇಳಬೇಕು. ಇಲ್ಲಿ ಮೂರನೆಯ ಪ್ರಶ್ನೆ, ಮೂರನೆಯ ಆಪ್ಷನ್ ಇದೆಯಲ್ಲ, ಅದು ಉತ್ತರ ಸರಿಯಾಗಿದೆ. ಗುರ್ಜರ ಪ್ರತಿಹಾರರು ಕನೌಜ್, ಗಹಡವಾಲರು ವಾರಣಾಸಿ, ಗಹಡವಾಲರು ವಾರಣಾಸಿ, ಚಾಂದೇಲರು ಬೂಂದೇಲ್ಖಂಡ್, ಚೌಹಾನರು ಅಜ್ಮೀರ್. ಅಲ್ಲಾವುದ್ದೀನ್ ಖಿಲ್ಜಿ ಸಹನಾ ಇ ಮಂಡಿ ಎಂಬ ಉನ್ನತಾಧಿಕಾರಿಯನ್ನು ಇದೊಂದನ್ನು ನಿಯಂತ್ರಿಸಲು ನೇಮಿಸಿದರು. ಅದು ಮಾರುಕಟ್ಟೆ ಆಗಿತ್ತು. ಅಲ್ಲಾವುದ್ದೀನ್ ಖಿಲ್ಜಿಯವರು ಒಂದು ಮಾರುಕಟ್ಟೆಯನ್ನು ಮಾಡಿದರು. ಅದರ ಹೆಸರು ಸಹನಾ ಇ ಮಂಡಿ ಎನ್ನುವಂಥದ್ದು. ಸಹನಾ ಇ ಮಂಡಿ ಅಂದರೆ ಮಾರುಕಟ್ಟೆ.
ಪಟ್ಟದಕಲ್ಲಿನಲ್ಲಿರುವ ದೇವಾಲಯಗಳಲ್ಲಿ ಅತಿ ಪ್ರಮುಖವಾದ ದೇವಾಲಯ ವಿರೂಪಾಕ್ಷ ದೇವಾಲಯ. ಪಟ್ಟದಕಲ್ಲಿನಲ್ಲಿರುವ ದೇವಾಲಯಗಳಲ್ಲಿ ಅತಿ ಪ್ರಮುಖವಾದ ದೇವಾಲಯ ವಿರೂಪಾಕ್ಷ ದೇವಾಲಯ. ವಾತಾಪಿಕೊಂಡ ಎಂಬ ಬಿರುದನ್ನು ಪಡೆದವರು ನರಸಿಂಹ ವರ್ಮ, ಒಂದನೆಯ ನರಸಿಂಹವರ್ಮ. ಇದು ಕೂಡ ಹಾಗೆ ತುಂಬ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ವಾತಾಪಿಕೊಂಡ ಬಿರುದನ್ನು ಪಡೆದವರು ಒಂದನೆಯ ನರಸಿಂಹವರ್ಮ. ಒಂದನೇ ನರಸಿಂಹವರ್ಮವು ವಾತಾಪಿಕೊಂಡ ಬಿರುದನ್ನು ಪಡೆದರು. ಎರಡನೇ ಬೌದ್ಧ ಸಮ್ಮೇಳನ ನಡೆದದ್ದು ಎಲ್ಲಿ? ಎರಡನೆಯ ಬೌದ್ಧ ಸಮ್ಮೇಳನ ನಡೆದದ್ದು ವೈಶಾಲಿಯಲ್ಲಿ. ಮೊದಲನೆಯದು ರಾಜಗೃಹದಲ್ಲಿ, ಎರಡನೆಯದು ವೈಶಾಲಿಯಲ್ಲಿ, ಮೂರನೆಯದು ಪಾಟಲಿಪುತ್ರದಲ್ಲಿ, ನಾಲ್ಕನೆಯದು ಕುಂಡಲವನದಲ್ಲಿ. ಯಾವುದು? ಬೌದ್ಧ ಸಮ್ಮೇಳನ ನಾಲ್ಕು ಕಡೆಯಲ್ಲಿ ನಡೆಯಿತು. ಒಂದು ರಾಜಗೃಹ, ಎರಡು ವೈಶಾಲಿ, ಮೂರು ಪಾಟಲಿಪುತ್ರ, ನಾಲ್ಕು ಕುಂಡಲವನ. ಗುಪ್ತರ ವಂಶದ ಸ್ಥಾಪಕರು ಯಾರು? ಶ್ರೀ ಗುಪ್ತ ವಂಶದ ಸ್ಥಾಪಕರು. ಇವರಲ್ಲಿ ಒಬ್ಬರ ಆಡಳಿತದಲ್ಲಿ ಸಹಕರಿಸಲು ಅಷ್ಟಪ್ರಧಾನರೆಂಬುವರು ಇದ್ದರು. ಶಿವಾಜಿಯವರ ಆಡಳಿತದ ಕಾಲದಲ್ಲಿ ಅಷ್ಟಪ್ರಧಾನ ವ್ಯವಸ್ಥೆ ಇದ್ದದ್ದು ಯಾವರ ಕಾಲದಲ್ಲಿ? ಶಿವಾಜಿ ರಾಜ್ಯಭಾರವನ್ನು ಮಾಡ್ತಾ ಇದ್ದಾಗ ಶಿವಾಜಿಯ ಆಡಳಿತದ ಕಾಲದಲ್ಲಿ ಅಷ್ಟಪ್ರಧಾನರೆಂಬುವರು ಇದ್ದದ್ದು. ಗಂಗೈಕೊಂಡ ಚೋಳಪುರಂ ಎಂಬ ಹೆಸರಿನ ಹೊಸ ರಾಜಧಾನಿಯ ನಿರ್ಮಾತೃ ಯಾರು? ಒಂದನೆಯ ರಾಜೇಂದ್ರ. ಗಂಗೈಕೊಂಡ ಚೋಳಪುರಂ ಎಂಬ ಹೆಸರಿನ ಹೊಸ ರಾಜಧಾನಿಯ ನಿರ್ಮಾತೃ ಒಂದನೆಯ ರಾಜೇಂದ್ರ. ಒಂದನೆಯ ರಾಜೇಂದ್ರ ಗಂಗೈಕೊಂಡ ಚೋಳಪುರಂ ಎಂಬ ಹೆಸರಿನ ಹೊಸ ರಾಜಧಾನಿಯನ್ನು ನಿರ್ಮಾತೃ ಆಗಿದ್ದರು. 107ನೆಯ ಪ್ರಶ್ನೆ, ಬುಕ್ಕರಾಯನು ಈ ದೇಶದ ರಾಜನಿಗೆ ರಾಯಭಾರಿಯನ್ನು ಕಳುಹಿಸಿಕೊಟ್ಟರು. ಯಾವ ದೇಶದ ರಾಜನಿಗೆ? ಚೀನಾದ ರಾಜನಿಗೆ. ಬುಕ್ಕರಾಯನು ಚೀನಾ ದೇಶದ ರಾಜನಿಗೆ ರಾಯಭಾರಿಯನ್ನು ಕಳುಹಿಸಿಕೊಟ್ಟರು. 108ನೆಯ ಪ್ರಶ್ನೆ, ಅಕ್ಬರ ನಾಮವನ್ನು ಆಂಗ್ಲ ಭಾಷೆಗೆ ಭಾಷಾಂತರಿಸಿದವರು ಹೆನ್ರಿ ಬೆವರಿಜ್ ಅವರು. ಅಕ್ಬರ್ನಾಮ ಎನ್ನುವಂಥದ್ದು ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ಪದೇ ಪದೇ ಕೇಳಿರುವಂಥ ಪ್ರಶ್ನೆ ಕೂಡ. ಅಕ್ಬರ ನಾಮವನ್ನು ಆಂಗ್ಲ ಭಾಷೆಗೆ, ಅಕ್ಬರನಾಮ ಎನ್ನುವಂಥದ್ದನ್ನು ಆಂಗ್ಲ ಭಾಷೆಗೆ ಅನುವಾದವನ್ನು ಮಾಡಿದರು, ಭಾಷಾಂತರವನ್ನು ಮಾಡಿದರು. ಯಾರು ಮಾಡಿದರು? ಹೆನ್ರಿ ಬೆವರಿಜ್ ಅವರು. ಕೆಳಗಿನವರುಗಳಲ್ಲಿ ಒಬ್ಬರು ಕೋಲ್ಕತ್ತಾದ ಆಲಿಫೋರ್ ಮೃಗಾಲಯವನ್ನು ವ್ಯವಸ್ಥೆಗೊಳಿಸಿದವರು ಫ್ರಾನ್ಸಿಸ್ ಬುಟಾನಮ್. ಫ್ರಾನ್ಸಿಸ್ ಬುಟಾನಮ್ ಅವರು ಕೋಲ್ಕತ್ತಾದ ಆಲಿಫೋರ್ ಮೃಗಾಲಯವನ್ನು ವ್ಯವಸ್ಥೆಗೊಳಿಸಿದರು ಫ್ರಾನ್ಸಿಸ್ ಬುಟಾನಮ್. 115, ಸಿಮ್ಲಾ ಒಂದು ಬೇಸಿಗೆ ಧಾಮವಾಗಿ ಈ ಯುದ್ಧದ ಸಮಯದಲ್ಲಿ ಗುರುತಿಸಲ್ಪಟ್ಟಿದ್ದು ಗೂರ್ಖಾ ಯುದ್ಧ. 110ನೆಯ ಒಂದು ಪ್ರಶ್ನೆ, ಸಿಮ್ಲಾ ಒಂದು ಬೇಸಿಗೆ ಧಾಮವಾಗಿ ಈ ಯುದ್ಧದ ಸಮಯದಲ್ಲಿ ಗುರುತಿಸಲ್ಪಟ್ಟಿದ್ದು ಗೂರ್ಖಾ ಯುದ್ಧ ಆಗಿತ್ತದು.
ಅಜೈವಿಕ ಪರಿಸರದ ಘಟಕಾಂಶ ಏನು? ಅಜೈವಿಕ ಪರಿಸರದ ಒಂದು ಘಟಕಾಂಶ ಅಂತ ಹೇಳಿದರೆ ಅದು ಭೂಮಿ. ಭೂಮಿ ಅಜೈವಿಕ ಪರಿಸರದ ಘಟಕಾಂಶ. ಇನ್ನು ಜೈವಿಕ ಅಂತ ಬಂದಾಗ ಪ್ರಾಣಿ, ಸಸ್ಯ, ಮಾನವ ಎಲ್ಲ ಜೈವಿಕ, ಜೀವ ಇರುವಂಥದ್ದು, ಜೈವಿಕವಾದಂಥದ್ದು. ಅಜೈವಿಕ ಅಂತ ಬಂದಾಗ ಅದು ಭೂಮಿ. ಜನಸಂಖ್ಯಾ ಬೆಳವಣಿಗೆಗೆ ಮುಖ್ಯವಾದ ಮೂರು ಅಂಶಗಳು ಏನು? ಜನಸಂಖ್ಯಾ ಬೆಳವಣಿಗೆಗೆ ಮುಖ್ಯವಾದ ಮೂರು ಅಂಶಗಳು ಜನನ, ಮರಣ ಮತ್ತು ವಲಸೆ. ಜನನ, ಮರಣ ಮತ್ತು ವಲಸೆ. ವಲಸೆ ಎನ್ನುವಂಥದ್ದು ಜನಸಂಖ್ಯೆಯ ಬೆಳವಣಿಗೆಗೆ ಮುಖ್ಯವಾದ ಅಂಶ. ಸೂರ್ಯ ಉದಯಿಸುವ ಕೈಗಾರಿಕೆ ಎಂದು ಕರೆಯಲ್ಪಡುವ ಕೈಗಾರಿಕೆ ಯಾವುದು? ಮಾಹಿತಿ ತಂತ್ರಜ್ಞಾನ. ಮಾಹಿತಿ ತಂತ್ರಜ್ಞಾನವನ್ನು ಸೂರ್ಯ ಉದಯಿಸುವ ಕೈಗಾರಿಕೆ ಎಂದು ಕರೆಯಲ್ಪಡ್ತಾರೆ. ಸೂರ್ಯ ಉದಯಿಸುವ ಕೈಗಾರಿಕೆ ಅಂತ ಕರೆಯಲ್ಪಡುವಂಥದ್ದು ಯಾವುದಕ್ಕೆ? ಸೂರ್ಯ ಉದಯಿಸುವ ಕೈಗಾರಿಕೆ ಎಂದು ಕರೆಯಲ್ಪಡುವಂತಹ ಕೈಗಾರಿಕೆ ಮಾಹಿತಿ ತಂತ್ರಜ್ಞಾನ. ಮಾಹಿತಿ ತಂತ್ರಜ್ಞಾನಕ್ಕೆ ಹಾಗೆ ಹೇಳುವಂಥದ್ದು. ಅದೊಂದು ಮಾಹಿತಿ ತಂತ್ರಜ್ಞಾನ ಎನ್ನುವಂಥದ್ದು ಉದಯಿಸ್ತಾನೆ ಇರ್ತದೆ ಹೊಸ ಹೊಸ ವಿಷಯಗಳು. ಅದು ಮಾಹಿತಿ ತಂತ್ರಜ್ಞಾನ, ಸೂರ್ಯ ಉದಯಿಸುವ ಕೈಗಾರಿಕೆ. ರೇಡಿಯೋ ತರಂಗಗಳನ್ನು ಭೂಮಿಗೆ ಹಿಂದಿರುಗಿ ವರ್ಗಾಯಿಸುವ ಪದರ ಯಾವುದು? ರೇಡಿಯೋ ತರಂಗಗಳನ್ನು ಭೂಮಿಗೆ ಹಿಂದಿರುಗಿ ವರ್ಗಾಯಿಸುವಂತಹ ಪದರ ಉಷ್ಣತಾ ಮಂಡಲ. ಉಷ್ಣತಾ ಮಂಡಲ ಇದು ವಾಯುಮಂಡಲದ ಭಾಗ ಆಗಿರ್ತದೆ. ಮೊದಲನೆಯದು ಅಂದರೆ ಆರಂಭದಲ್ಲಿ ನಾವು ನೋಡಿದರೆ ಅತ್ಯಂತ ಮೇಲ್ಪದರ ಬಾಹ್ಯಮಂಡಲ ಆಗಿರ್ತದೆ. ಅತ್ಯಂತ ಮೇಲ್ಪದರ ಬಾಹ್ಯಮಂಡಲ, ಬಾಹ್ಯಮಂಡಲ, ಅತ್ಯಂತ ಮೇಲ್ಪದರ ಬಾಹ್ಯಮಂಡಲ, ಅತ್ಯಂತ ಕೆಳಪದರ ಅದು ಪರಿವರ್ತನಾ ಮಂಡಲ. ಬಾಹ್ಯಮಂಡಲ, ಅತ್ಯಂತ ಮೇಲ್ಪದರ ಬಾಹ್ಯಮಂಡಲ, ಅತ್ಯಂತ ಕೆಳಪದರ ಪರಿವರ್ತನಾ ಮಂಡಲ ಆಗಿರ್ತದೆ. ಸಮೋಷ್ಣತಾ ಮಂಡಲ, ಉಷ್ಣತಾ ಮಂಡಲ, ಮಧ್ಯಂತರ ಮಂಡಲ. ಸಮೋಷ್ಣ ಮಂಡಲ, ಮಧ್ಯಂತರ ಮಂಡಲ, ಉಷ್ಣತಾ ಮಂಡಲ. ಇದು ಸಮೋಷ್ಣ ಮಂಡಲದಲ್ಲಿ, ಸಮೋಷ್ಣತಾ ಮಂಡಲದಲ್ಲಿ ಓಝೋನ್ ಪದರ ಇರುವಂಥದ್ದು ಸಮೋಷ್ಣತಾ ಮಂಡಲದಲ್ಲಿ. ಇನ್ನು ಉಷ್ಣತಾ ಮಂಡಲ, ಉಷ್ಣತಾ ಮಂಡಲ ಇರುವಂಥದ್ರಲ್ಲಿ ರೇಡಿಯೋ ಕಿರಣಗಳ ತರಂಗಗಳು ಭೂಮಿಗೆ ಹಿಂದಿರುಗಿ ವರ್ಗಾಯಿಸುವಂತಹ ಪದರವೇ ಅದು ಉಷ್ಣತಾ ಮಂಡಲದಲ್ಲಿರುವಂಥದ್ದು. ಓಝೋನ್ ಪದರದ ಬಗ್ಗೆ ಬಂದಾಗ ಅದು ಸಮೋಷ್ಣ ಮಂಡಲ. ಬಾಹ್ಯಮಂಡಲ ಎಂದು ಇರುವಂಥದ್ದು ಅದು ಮೇಲ್ಪದರ, ಇನ್ನು ಅತ್ಯಂತ ಕೆಳಪದರ ಪರಿವರ್ತನಾ ಮಂಡಲ. ಅಣಬೆ ಬಂಡೆಗಳು ಕಂಡುಬರುವುದು ಮರುಭೂಮಿಯಲ್ಲಿ. 115ನೇ ಪ್ರಶ್ನೆ, ಅಣಬೆ ಬಂಡೆಗಳು ಕಂಡುಬರುವುದು ಮರುಭೂಮಿಯಲ್ಲಿ. 116, ಗೋಲ್ಡನ್ ಫೈಬರ್ ಎಂದರೆ ಸೇಬು, ಸೆಣಬು. ಸೆಣಬಿಗೆ ನಾವು ಗೋಲ್ಡನ್ ಫೈಬರ್ ಅಂತ ಕರೆಯುವಂಥದ್ದು. 117ನೆಯ ಪ್ರಶ್ನೆ, ಪೂರ್ವಘಟ್ಟದ ಅತಿ ಎತ್ತರದ ಶಿಖರ ಅಂತ ಹೇಳಿದರೆ ಯಾವುದು? ಪೂರ್ವಘಟ್ಟದ ಅತಿ ಎತ್ತರದ ಶಿಖರ ಮಹೇಂದ್ರಗಿರಿ.
ಇದು ಪೂರ್ವಘಟ್ಟದ್ದು ಮಹೇಂದ್ರಗಿರಿ. ಆಮೇಲೆ ಆನೈಮುಡಿ, ಆನೈಮುಡಿ ಪಶ್ಚಿಮ ಘಟ್ಟಕ್ಕೆ ಸೇರಿರುವಂಥದ್ದು. ಪಶ್ಚಿಮ ಘಟ್ಟದ ಒಂದು ಶಿಖರ, ಪಶ್ಚಿಮ ಘಟ್ಟದ ಶಿಖರ ಆನೈಮುಡಿ. ಪೂರ್ವ ಘಟ್ಟದ ಶಿಖರ ಮಹೇಂದ್ರಗಿರಿ. ನೆನಪಲ್ಲಿ ಇಟ್ಕೊಳ್ಳಿ, ಪೂರ್ವ ಘಟ್ಟದ ಅತಿ ಎತ್ತರದ ಶಿಖರ ಪೂರ್ವದಲ್ಲಿ ಮಹೇಂದ್ರಗಿರಿ, ಪಶ್ಚಿಮದಲ್ಲಿ ಆನೈಮುಡಿ. ಯಾವುದು? ಪೂರ್ವಘಟ್ಟದ ಅತಿ ಎತ್ತರವಾದ ಶಿಖರ ಮಹೇಂದ್ರಗಿರಿ, ಆನೆಮುಡಿ. ಪ್ರಥಮ ಯಶಸ್ವಿ ಯಾಂತ್ರೀಕೃತ ಬಟ್ಟೆಯ ಗಿರಣಿ ಸ್ಥಾಪಿತವಾದದ್ದು ಎಲ್ಲಿ? ಮುಂಬೈಯಲ್ಲಿ. ಪ್ರಥಮ ಯಶಸ್ವಿ ಯಾಂತ್ರೀಕೃತ ಬಟ್ಟೆಯ ಗಿರಣಿ ಸ್ಥಾಪಿತವಾದದ್ದು ಮುಂಬೈಯಲ್ಲಿ. ಕರಗಿದ ಲಾವಾರಸದಿಂದ ಉಂಟಾಗುವಂತಹ ಕಲ್ಲು ಶಿಲೆ ಅಗ್ನಿಶಿಲೆಯಾಗಿರುತ್ತದೆ. ಕರಗಿದ ಲಾವಾರಸ, ಲಾವಾರಸ ಅಂದರೆ ಅದು ಬೆಂಕಿ, ಅಂದರೆ ಅಗ್ನಿ. ಲಾವಾರಸದಿಂದ ಉಂಟಾಗುವ ಕಲ್ಲು ಅಥವಾ ಶಿಲೆ ಅದು ಅಗ್ನಿಶಿಲೆಯಾಗಿರುತ್ತದೆ. ಮನ್ಸೂನ್ ಎಂಬ ಪದವು ಅರೇಬಿಕ್ನ ಈ ಪದದಿಂದ ಬಂದಿದೆ. ಮೌನ್ಸಬ್, ಮೌನ್ಸಿಬ್, ಮೌನ್ಸಿಮ್, ಮೌನ್ಸಿಮ್ ಎನ್ನುವ ಪದದಿಂದ ಬಂದಿದೆ. ಮನ್ಸೂನ್, ಮಾನ್ಸೂನ್ ಎಂಬ ಪದವು ಅರೇಬಿಕ್ನ ಈ ಪದದಿಂದ ಬಂದಿದೆ, ಮೌಸಿಮ್. ಮಾನ್ಸೂನ್ ಎಂಬ ಪದವು ಅರೇಬಿಕ್ನ ಈ ಪದದಿಂದ ಬಂದಿದೆ, ಅದು ಮೌಸಿನ್, ಮೌಸಿಮ್, ಮೌಸಿಮ್, ಮೌಸಮ್ ಅಲ್ಲ, ಮೌಸಿಮ್. ಬಾಸ್ಕೆಟ್ ಅದಿರು ಈ ವಸ್ತುವಿನ ಉತ್ಪಾದನೆಗೆ ಬಳಸುತ್ತಾರೆ. ಅಲ್ಯೂಮಿನಿಯಂ ಉತ್ಪಾದನೆಗೆ ಬಾಕ್ಸೈಟ್ ಅದಿರನ್ನು ಉತ್ಪಾದನೆಗೆ ಬಳಸುವಂಥದ್ದು ಅಲ್ಯೂಮಿನಿಯಂ ಅನ್ನು ಬಳಸುವಂಥದ್ದು. ಪ್ರಪಂಚದಲ್ಲಿ ಹೆಚ್ಚು ತಾಮ್ರ ಉತ್ಪಾದನೆಯ ದೇಶ ಯಾವುದು? ಪ್ರಪಂಚದಲ್ಲಿ ಹೆಚ್ಚು ತಾಮ್ರ ಉತ್ಪಾದನೆ ಮಾಡುವಂಥದ್ದು ಚಿಲಿ. ಎಲ್ಲಿ? ಚಿಲಿಯಲ್ಲಿ ತಾಮ್ರ ಉತ್ಪಾದನೆ ಮಾಡುವಂಥದ್ದು. ಸ್ಥಳೀಯ ಸ್ವಯಂ ಸರ್ಕಾರದ ಮುಖ್ಯ ಉದ್ದೇಶ ಅಂತ ಹೇಳಿದರೆ ಏನು? ಸ್ಥಳೀಯ ಸ್ವಯಂ ಸರ್ಕಾರದ ಮುಖ್ಯ ಉದ್ದೇಶ ಅಧಿಕಾರದ ವಿಕೇಂದ್ರೀಕರಣದ ಮೂಲಕ ಪರಿಣಾಮಕಾರಿ ಆಡಳಿತವನ್ನು ನಡೆಸುವುದು. ಅಧಿಕಾರದ ವಿಕೇಂದ್ರೀಕರಣದ ಮೂಲಕ, ಅಧಿಕಾರದ ವಿಕೇಂದ್ರೀಕರಣದ ಮೂಲಕ ಪರಿಣಾಮಕಾರಿ ಆಡಳಿತ ನಡೆಸುವುದು, ಪರಿಣಾಮಕಾರಿ ಆಡಳಿತವನ್ನು ನಡೆಸುವುದು, ಪರಿಣಾಮಕಾರಿ ಆಡಳಿತ ನಡೆಸುವುದು. ಸ್ಥಳೀಯ ಸ್ವಯಂ ಸರ್ಕಾರದ ಉದ್ದೇಶ ಅಧಿಕಾರದ ವಿಕೇಂದ್ರೀಕರಣದ ಮೂಲಕ ಪರಿಣಾಮಕಾರಿ ಆಡಳಿತ ನಡೆಸುವುದು. 124ನೆಯ ಪ್ರಶ್ನೆ, ಮುಖ್ಯ ಚುನಾವಣಾ ಆಯುಕ್ತರು ಯಾರಿಂದ ನೇಮಕಗೊಳ್ತಾರೆ? ಮುಖ್ಯ ಚುನಾವಣೆಯ ಆಯುಕ್ತರು ರಾಷ್ಟ್ರಪತಿಯಿಂದ ನೇಮಕಗೊಳ್ಳುತ್ತಾರೆ. ಭಾರತ ಸಂವಿಧಾನದಲ್ಲಿ ರಾಜ್ಯ ನಿರ್ದೇಶನ ತತ್ವಗಳನ್ನು ಸೇರಿಸಿರುವುದರ ಮುಖ್ಯ ಉದ್ದೇಶ ಸುಖಿ ರಾಜ್ಯದ ನಿರ್ಮಾಣಕ್ಕೋಸ್ಕರ. ಭಾರತದ ಸಂವಿಧಾನದಲ್ಲಿ ರಾಜ್ಯ ನಿರ್ದೇಶನ ತತ್ವಗಳನ್ನು ಸೇರಿಸಿರುವುದರ ಮುಖ್ಯ ಉದ್ದೇಶ ಅಂತ ಹೇಳಿದರೆ ಅದು ಸುಖಿ ರಾಜ್ಯದ ನಿರ್ಮಾಣ. 126ನೇ ಪ್ರಶ್ನೆ, ಭಾರತದ ಸುಪ್ರೀಂ ಕೋರ್ಟ್ ರಚಿತವಾದದ್ದು? ಭಾರತದ ಸುಪ್ರೀಂ ಕೋರ್ಟ್ ರಚಿತವಾದದ್ದು ಯಾವಾಗ? ಅದು ಸಂವಿಧಾನದ ಮೂಲಕ ರಚಿತವಾಗಿರುವಂಥದ್ದು. ಸಂವಿಧಾನದ ಮೂಲಕ ರಚಿತ ಆಗಿದೆ. 127ನೇ ಪ್ರಶ್ನೆ, ಸಾರ್ವತ್ರಿಕ ವಯಸ್ಕ ಮತದಾನವು ಈ ತತ್ವವನ್ನಾಧರಿಸಿದೆ. ಸಾರ್ವತ್ರಿಕ ವಯಸ್ಕ ಮತದಾನದ ತತ್ವವು ಸಮಾನತೆಯನ್ನು ತತ್ವವನ್ನು ಆಧರಿಸಿದೆ. ಸಾರ್ವತ್ರಿಕ ವಯಸ್ಕ ಮತದಾನವು ಸಮಾನತೆಯ ತತ್ವವನ್ನು ಆಧರಿಸಿದೆ. 128ನೆಯ ಪ್ರಶ್ನೆ, ರಾಜ್ಯಸಭೆಯ ಚೇರ್ಮನ್ ಇವರಾಗಿರುತ್ತಾರೆ. ರಾಜ್ಯಸಭೆಯ ಚೇರ್ಮನ್ ಉಪರಾಷ್ಟ್ರಪತಿಯವರಾಗಿರುತ್ತಾರೆ. ರಾಜ್ಯಸಭೆಯ ಚೇರ್ಮನ್ ಇವರಾಗಿರುತ್ತಾರೆ. ಯಾರು? ಉಪರಾಷ್ಟ್ರಪತಿಗಳು. ಭಾರತದ ರಾಷ್ಟ್ರಪತಿಗಳು ಚುನಾಯಿತರಾಗುವುದು ಸಂಸತ್ತಿನ ಎಲ್ಲ ರಾಜ್ಯ ವಿಧಾನಸಭೆಯ ಚುನಾಯಿತ ಸದಸ್ಯರುಗಳಿಂದ. ಸಂಸತ್ತಿನ ಮತ್ತು ಎಲ್ಲ ರಾಜ್ಯ ವಿಧಾನಸಭೆಯ ಚುನಾಯಿತ ಸದಸ್ಯರುಗಳಿಂದ ಆಯ್ಕೆಯಾಗುತ್ತಾರೆ. ಭಾರತದ ರಾಷ್ಟ್ರಪತಿಗಳು ಚುನಾಯಿತರಾಗುವಂಥದ್ದು ಸಂಸತ್ತಿನ ಎಲ್ಲ ರಾಜ್ಯ ವಿಧಾನಸಭೆಯ ಚುನಾಯಿತ ಸದಸ್ಯರುಗಳಿಂದ. 130ನೆಯ ಪ್ರಶ್ನೆ, ನಮ್ಮ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಭಾರತದ ಬಗ್ಗೆ ಹೇಳಿರುವುದು? ನಮ್ಮ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಭಾರತದ ಬಗ್ಗೆ ಹೇಳಿರುವುದು ಸಾರ್ವಭೌಮ ಸಮಾಜವಾದ ಜಾತ್ಯತೀತ ಪ್ರಜಾಪ್ರಭುತ್ವ ಗಣರಾಜ್ಯ. ಸಾರ್ವಭೌಮ ಸಮಾಜವಾದ ಜಾತ್ಯತೀತ ಪ್ರಜಾಪ್ರಭುತ್ವ. ನಮ್ಮ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಭಾರತದ ಬಗ್ಗೆ ಹೇಳಿರುವಂಥದ್ದು ಯಾವುದೆಲ್ಲ? ಸಾರ್ವಭೌಮ ಸಮಾಜವಾದ, ಸಾರ್ವಭೌಮ ಸಮಾಜವಾದ ಜಾತ್ಯತೀತ ಪ್ರಜಾಪ್ರಭುತ್ವದ ಗಣರಾಜ್ಯ. ಇತಿಹಾಸವು ವೈಜ್ಞಾನಿಕ ಅಧ್ಯಯನ ಮತ್ತು ಗತಕಾಲದ ಸಂಪೂರ್ಣ ದಾಖಲೆ ಎಂದವರು ಘೋಷ್ ಅವರು. ಇತಿಹಾಸವು ವೈಜ್ಞಾನಿಕ ಅಧ್ಯಯನ ಮತ್ತು ಗತಕಾಲದ ಸಂಪೂರ್ಣ ದಾಖಲೆ, ಗತಕಾಲದ ಸಂಪೂರ್ಣ ದಾಖಲೆ ಅಂತ ಹೇಳಿದವರು ಘೋಷ್. ಇತಿಹಾಸವು ವೈಜ್ಞಾನಿಕ ಅಧ್ಯಯನ ಮತ್ತು ಗತಕಾಲದ ಸಂಪೂರ್ಣ ದಾಖಲೆ ಅಂತ ಹೇಳಿದವರು ಯಾರು? ಘೋಷ್ ಅವರು.
ಕಾಲ, ಸ್ಥಳ ಮತ್ತು ಸಮಾಜದ ಪ್ರಜ್ಞೆಯನ್ನು ಮೂಡಿಸುವಂತಹ ವಿಷಯ ಯಾವುದು? ಕಾಲ, ಸ್ಥಳ, ಸಮಾಜದ ಪ್ರಜ್ಞೆಯನ್ನು ಮೂಡಿಸುವಂಥದ್ದು ಇತಿಹಾಸ. ಘಟನೆಗಳು ಮತ್ತು ವರ್ಷವನ್ನು ಪ್ರಸ್ತುತದಿಂದ ಹಿಂದಕ್ಕೆ ಕ್ರಮಾನುಗತವಾಗಿ ಪ್ರತಿನಿಧಿಸುವ ಕಾಲರೇಖೆ ಪ್ರತಿಗಾಮಿ ಕಾಲರೇಖೆ. ಪ್ರತಿಗಾಮಿ ಕಾಲರೇಖೆ, ಪ್ರತಿನಿಧಿಸುವಂತಹ ಕಾಲರೇಖೆ, ಪ್ರತಿನಿಧಿಸುವ ಕಾಲರೇಖೆ ಪ್ರತಿಗಾಮಿ ಕಾಲರೇಖೆ. ಪ್ರತಿನಿಧಿಸುವಂತಹ ಕಾಲರೇಖೆ ಪ್ರತಿಗಾಮಿ ಕಾಲರೇಖೆ. ಹೋಲಿಸುವವರು ಮತ್ತು ವ್ಯತ್ಯಾಸಿಸುವವರು ಎಂಬುದು ತಿಳುವಳಿಕೆಯಲ್ಲಿ ಬರುವಂಥದ್ದು. ಹೋಲಿಸುವವರು ಮತ್ತು ವ್ಯತ್ಯಾಸಿಸುವವನು, ಹೋಲಿಸುವಂಥದ್ದು. ಒಂದು ವಿಷಯವನ್ನು ಇನ್ನೊಂದು ವಿಷಯಕ್ಕೆ ಹೋಲಿಸಿದರೆ ಅದು ಅವನ ತಿಳುವಳಿಕೆ ಅಂತ ಹೇಳುವಂಥದ್ದು. ಒಂದು ವಿಷಯವನ್ನು ಇನ್ನೊಂದು ವಿಷಯಕ್ಕೆ ವ್ಯತ್ಯಾಸವನ್ನು ಮಾಡುವಂಥದ್ದನ್ನು ಅದು ಕೂಡ ತಿಳುವಳಿಕೆ ಅಂತ ಬರುವಂಥದ್ದು. ಹೋಲಿಸುವವನು ಮತ್ತು ವ್ಯತ್ಯಾಸಿಸುವವನು ತಿಳುವಳಿಕೆ. ರಾಷ್ಟ್ರೀಯ ಭಾವೈಕ್ಯತೆಯನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸುವ ಸಹಾಯಕವಾಗುವ ವಿಷಯ ಏನು? ರಾಷ್ಟ್ರೀಯ ಭಾವೈಕ್ಯತೆಯನ್ನು ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಬೆಳೆಸಲು ಸಹಾಯಕವಾಗುವ ವಿಷಯ ಅಂದರೆ ಇತಿಹಾಸ. ಯೋಜನಾ ವಿಧಾನ ಕಡೆಯ ಹಂತ ಅಂದರೆ ಯಾವುದು? ಯೋಜನಾ ವಿಧಾನದ ಕಡೆಯ ಹಂತ ಯೋಜನೆಯನ್ನು ದಾಖಲಿಸುವುದು. ಯೋಜನೆಯನ್ನು ದಾಖಲಿಸುವುದು ಯೋಜನಾ ವಿಧಾನದ ಕಡೆಯ ಹಂತ. ಯೋಜನಾ ವಿಧಾನದ ಕಡೆಯ ಹಂತ ಯೋಜನೆಯನ್ನು ದಾಖಲಿಸುವುದು. ಯೋಜನೆಯನ್ನು ದಾಖಲಿಸುವುದು. ಸಮಸ್ಯೆ ವಿಧಾನದ ಕಡೆಯ ಹಂತ. ಸಮಸ್ಯೆಯ ಕಡೆಯ ಹಂತ ನಿರ್ಣಯವನ್ನು ತೆಗೆದುಕೊಳ್ಳುವುದು. ಸಮಸ್ಯೆಯ ಕೊನೆಯ ಹಂತ ಸಮಸ್ಯೆಗಳನ್ನು ತೆಗೆದುಕೊಳ್ಳುವುದು. ಯೋಜನಾ ವಿಧಾನವನ್ನು ಅಭಿವೃದ್ಧಿಪಡಿಸಿ ಪರಿಪೂರ್ಣಗೊಳಿಸುವುದು ಕಿಲ್ ಪ್ಯಾಟ್ರಿಕ್ ಅವರು. ಯೋಜನಾ ವಿಧಾನದ ಕಡೆಯ ಹಂತ ಯೋಜನೆಯನ್ನು ದಾಖಲಿಸುವುದು. ಯೋಜನೆ ವಿಧಾನವನ್ನು ಅಭಿವೃದ್ಧಿಪಡಿಸುವ ಪರಿಪೂರ್ಣಗೊಳಿಸಿದವರು ಕಿಲ್ ಪ್ಯಾಟ್ರಿಕ್ ಅವರು. ಕಿಲ್ ಪ್ಯಾಟ್ರಿಕ್ ಯೋಜನಾ ವಿಧಾನವನ್ನು ಅಭಿವೃದ್ಧಿಪಡಿಸಿದವರು. ಯೋಜನಾ ವಿಧಾನವನ್ನು ಅಭಿವೃದ್ಧಿಪಡಿಸುವಂಥವರು ಕಿಲ್ ಪ್ಯಾಟ್ರಿಕ್. ಇನ್ನು ತಮ್ಮ ಸ್ಥಳ, ಪರ್ವತಗಳ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಗೌರವವನ್ನು ವೃದ್ಧಿಸಲು ಸಹಾಯ ಮಾಡುವ ಭೂಗೋಳಶಾಸ್ತ್ರದ ಬೋಧನಾ ವಿಧಾನ ಪ್ರಾಂತೀಯ ವಿಧಾನ. ಪ್ರಾಂತೀಯ ವಿಧಾನ. ತಮ್ಮ ಸ್ಥಳ, ಪರ್ವತದ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಗೌರವವನ್ನು ವೃದ್ಧಿಸಲು ಸಹಾಯ ಮಾಡುವ ಭೂಗೋಳಶಾಸ್ತ್ರದ ಬೋಧನಾ ವಿಧಾನ ಪ್ರಾಂತೀಯ ವಿಧಾನ. ಕಲಿಕಾರ್ಥಿ ಮತ್ತು ಬಾಹ್ಯ ಸ್ಥಿತಿಯ ನಡುವಿನ ಪ್ರತಿಕ್ರಿಯಾತ್ಮಕ ಹೀಗೆಂದು ಕರೆಯಬಹುದು: ಕಲಿವಿನ ಅನುಭವಗಳು. ಕಲಿಕಾರ್ಥಿ ಮತ್ತು ಬಾಹ್ಯ ಸ್ಥಿತಿಯ ನಡುವಿನ ಪ್ರತಿಕ್ರಿಯೆಯಾತ್ಮಕ ಹೀಗೆಂದು ಕರೆಯುವುದು ಕಲಿವಿನ ಅನುಭವ. ಪ್ರಕ್ಷೇಪಿತ ಸಲಕರಣೆಗೆ ಉದಾಹರಣೆ ಸ್ಲೈಡ್. ಪ್ರಕ್ಷೇಪಿತ ಸಲಕರಣೆಗಳಿಗೆ ಉದಾಹರಣೆ ಸ್ಲೈಡ್.
ಇತ್ತೀಚಿನ ವಿದ್ಯಮಾನಗಳನ್ನು ಪ್ರದರ್ಶಿಸಲು ಬಳಸುವ ವಿಧಾನ ಬುಲೆಟಿನ್ ಬೋರ್ಡ್ ಅಥವಾ ವಾರ್ತಾ ಫಲಕಗಳು. ಈಗ ಇತ್ತೀಚಿನ ದಿನಗಳಲ್ಲಿ ಪ್ರದರ್ಶಿಸಲಿಕ್ಕೆ ಬಳಸುವಂಥದ್ದು ಬುಲೆಟಿನ್ ಬೋರ್ಡ್ ಮತ್ತು ವಾರ್ತಾ ಫಲಕಗಳನ್ನು ಕೂಡ. ಪ್ರಾಕ್ಷೇಪಿತ ಸಲಕರಣೆಗೆ ಉದಾಹರಣೆಗೆ ಸ್ಲೈಡ್. ಸಮಾಜ ವಿಜ್ಞಾನ ವಿಷಯವನ್ನು ನಿರಂತರ ವೃತ್ತವಾಗಿ ವ್ಯವಸ್ಥೆಗೊಳಿಸುವಂತಹ ವ್ಯವಸ್ಥೆ ಅದು ಏಕಕೇಂದ್ರಿತ ಮಾರ್ಗ. ಏಕಕೇಂದ್ರಿತ ಮಾರ್ಗ ಆಗಿರ್ತದೆ. ಇದರಲ್ಲಿ ಏಕಕೇಂದ್ರಿತ ಮಾರ್ಗ. ಸಂಘಟಿತ ತೀರ್ಮಾನ ತೆಗೆದುಕೊಳ್ಳಲು ಸೂಕ್ತ ವಿಧಾನ. ಸಂಘಟಿತ ತೀರ್ಮಾನಗಳನ್ನು ತೆಗೆದುಕೊಳ್ಳಲು ಸೂಕ್ತ ವಿಧಾನ ಚರ್ಚೆ. ಚರ್ಚಾ ವಿಧಾನದ ಮೂಲಕ ಸಂಘಟಿತ ತೀರ್ಮಾನಗಳನ್ನು ತೆಗೆದುಕೊಳ್ಳುವುದು. ಮೂರು ಆಯಾಮಗಳ ಬೋಧನಾ ಸಲಕರಣೆಗೆ ಉದಾಹರಣೆ ಮಾದರಿ. ಮೂರು ಆಯಾಮಗಳ ಬೋಧನಾ ಸಲಕರಣೆಗೆ ಉದಾಹರಣೆ ಮಾದರಿ. ವಿದ್ಯಾರ್ಥಿಗಳಲ್ಲಿ ಸ್ಥಳ ಸಂಬಂಧವನ್ನು ವೃದ್ಧಿಗೊಳಿಸಲು ಸಹಾಯ ಮಾಡುವ ಸಾಧನ. ವಿದ್ಯಾರ್ಥಿಗಳಲ್ಲಿ ಸ್ಥಳದ ಸಂಬಂಧಗಳನ್ನು ವೃದ್ಧಿಗೊಳಿಸಲು ಸಹಾಯ ಮಾಡುವ ಸಾಧನ ಅಂತ ಹೇಳಿದರೆ ಭೂಪಟಗಳು. ವಿದ್ಯಾರ್ಥಿಯಲ್ಲಿ ಸ್ಥಳ ಸಂಬಂಧ, ಎಲ್ಲಿ ಸ್ಥಳವನ್ನು ತೋರಿಸಬೇಕು ಅಥವಾ ಅದನ್ನು ತಿಳಿಸಬೇಕು ಅಂತ ಹೇಳಿದರೆ ನಮಗೆ ಭೂಪಟ ಬೇಕು. ವಿದ್ಯಾರ್ಥಿಗಳಲ್ಲಿ ಕಾಲ ಮತ್ತು ಸ್ಥಳದ ಬಗ್ಗೆ ಪ್ರಜ್ಞೆಯನ್ನು ವೃದ್ಧಿಸಲು ಇತಿಹಾಸವನ್ನು ಈ ವಿಷಯದೊಂದಿಗೆ ಸಂಬಂಧೀಕರಿಸಬೇಕು. ಕಾಲ ಮತ್ತು ಸ್ಥಳ ಆಗಬೇಕು ಅಂತಾದರೆ ನಮಗೆ ಭೂಗೋಳದಲ್ಲಿ ನಾವು ಕಾಲ ಮತ್ತು ಸ್ಥಳದ ಬಗ್ಗೆ ತಿಳಿಸ್ತೇವೆ. ಇನ್ನು 148ನೆಯ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ಕಲಿಕೆಯ ಮಟ್ಟವನ್ನು ಅಳೆಯುವ ಪರೀಕ್ಷಣವೆಂದರೆ ಅದು ಸಾಧನಾ ಪರೀಕ್ಷೆ. ಸಾಧನಾ ಪರೀಕ್ಷೆಯಿಂದ ಕಲಿಕೆಯ ಮಟ್ಟ ಎಷ್ಟು ಬಂದಿದೆ, ಎಷ್ಟು ಬೆಳೆದಿದೆ ಎನ್ನುವಂಥದ್ದು ನೋಡ್ಕೊಳ್ಳಿಕ್ಕೆ ಇರುವಂಥದ್ದು ಸಾಧನಾ ಪರೀಕ್ಷೆ. ಕಲಿಕೆಯ ಮಟ್ಟವನ್ನು ಅಳೆಯುವ ಪರೀಕ್ಷಣ. ಕಲಿಕಾರ್ಥಿಯಲ್ಲಿ ಕಲಿಕೆಯ ಮಟ್ಟವನ್ನು ಅಳೆಯುವ ಪರೀಕ್ಷಣವೆಂದರೆ ಕಲಿಕೆಯ ಮಟ್ಟವನ್ನು ಅಳೆಯುವ ಪರೀಕ್ಷೆ. ಕಲಿಕಾರ್ಥಿಯಲ್ಲಿ, ಇಲ್ಲಿ ವಿದ್ಯಾರ್ಥಿಗಳಲ್ಲಿ ಕಲಿಕೆಯ ಮಟ್ಟವನ್ನು ಅಳೆಯುವ ಪರೀಕ್ಷಣವೆಂದರೆ ಸಾಧನಾ ಪರೀಕ್ಷೆ. ಕಲಿಕಾರ್ಥಿಯಲ್ಲಿ ಕಲಿಕೆಯ ಮಟ್ಟವನ್ನು ಅಳೆಯಲು ಪರೀಕ್ಷಣವೆಂದರೆ ಅದು ನೈದಾನಿಕ ಪರೀಕ್ಷೆ. ಸ್ಪರ್ಧಾತ್ಮಕ ಸಹಕಾರ ಒಪ್ಪಂದ ನಿರ್ದೇಶಿತ ಉದ್ದೇಶಗಳನ್ನು ಹೊಂದಿರುವ ಬೋಧನಾ ವಿಧಾನವೇ ಚರ್ಚಾ ವಿಧಾನ. ಸ್ಪರ್ಧಾತ್ಮಕ ಸಹಕಾರ ಒಪ್ಪಂದ ನಿರ್ದೇಶಿತ ಉದ್ದೇಶಗಳನ್ನು ಹೊಂದಿರುವಂತಹ ಬೋಧನಾ ವಿಧಾನವೇ ಚರ್ಚಾ ವಿಧಾನ. ಅಂದರೆ ಚರ್ಚಾ ವಿಧಾನ. ಇವಿಷ್ಟು ನಮ್ಮ 2019ನೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆ ಹಾಗೂ ಉತ್ತರಗಳು. ಸಮಾಜ ವಿಜ್ಞಾನ TET ಸಮಾಜ ವಿಜ್ಞಾನ 2019ನೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆ ಹಾಗೂ ಉತ್ತರಗಳು. ಸ್ನೇಹಿತರೆ, ನನ್ನ ವೀಡಿಯೋಸಲ್ಲಿ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.